ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿಯಾದ ದಿನೇಶ್ ಅಮ್ಟೂರು ಇವರ ನೇತೃತ್ವದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಥಮಿಕ ಶಿಕ್ಷಣವನ್ನು ಮಾಡಲು ಪ್ರೇರಣೆ ಕೊಟ್ಟಂತಹ ಗುರುಗಳಾದ ಕಲ್ಲಡ್ಕ ಶ್ರೀ ರಾಮ ವಿದ್ಯಾ ಕೇಂದ್ರ ಮುಖ್ಯೋಪಾಧ್ಯಾಯರಾದ ಗೋಪಾಲ್ ಅವರನ್ನು ಅಭಿನಂದಿಸಿ ಬಳಿಕ ಗುರುವಂದನಾ ಕಾರ್ಯಕ್ರಮ ಅಮಟೂರಿನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕಲ್ಲಡ್ಕ ರೈತರ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ಪ್ರಭಾಕರ್ ಶೆಟ್ಟಿ, ಬೈದಡ್ಕ ಮಂಡಲದ ಕಾರ್ಯದರ್ಶಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಪ್ರೇಮಶಕ್ತಿ ಕೇಂದ್ರ ಪ್ರಮುಖ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋಪಾಲ್ ಕೃಷ್ಣ ಪೂವಳ ಹೀಗೆ ಹಲವರು ಉಪಸ್ಥಿತರಿದ್ದರು.
ಮನೆಯಿಂದ ಸಂಸ್ಕಾರದ ಮೂಲಕ, ನಂತರ ನನ್ನ ಶಿಕ್ಷಣ ವಿದ್ಯಾರ್ಜನೆಯ ಮೂಲಕ ಮತ್ತು ನನ್ನ ಜ್ಞಾನ ಭಕ್ತಿ ಸಮೃದ್ಧಿಯ ಒಂದು ಯಶಸ್ಸಿಗೆ ಕಾರಣ ಕಾರಣಕರ್ತರಾದ, ಅದಲ್ಲದೆ ನನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಲು ನನಗೆ ಒಂದು ಪ್ರಾಥಮಿಕ ಶಿಕ್ಷಾ ವರ್ಗವನ್ನು ಮಾಡಿದಂಥ ಮಾಡಲು ಒಂದು ಆಶೀರ್ವದಿಸಿ ನನ್ನನ್ನು ಮತ್ತು ನನ್ನ ಸ್ನೇಹಿತರಾದ ಗಣೇಶ್ ಕೂಡ ಇಲ್ಲಿದ್ದಾರೆ. ಒಟ್ಟಿಗೆ ನಾವೊಂದು ಒಂಬತ್ತು ಹತ್ತು ಜನ ಮಂದಿಯಲ್ಲಿ ನಾವು ಇಬ್ಬರು ಕೂಡ ಅವರ ಮನೆಯಲ್ಲಿ ಕರೆದುಕೊಂಡು ಹೋಗಿ ಆ ದಿನಗಳನ್ನು ನಮಗೆ ಜಾತಿ ತಾರತಮ್ಯ ಒಂದು ವ್ಯವಸ್ಥೆಯಲ್ಲಿ ಇದ್ದರೂ ನಮ್ಮನ್ನು ಅವರ ಮನೆಯಲ್ಲಿ ಕರೆದುಕೊಂಡು ಹೋಗಿ ಭಾರಿ ಪ್ರೀತಿಯಿಂದ ವಿಶ್ವಾಸದಿಂದ ಮನೆಯಲ್ಲಿ ಎಲ್ಲರೊಟ್ಟಿಗೆ ನಮ್ಮನ್ನು ಕೂತುಕೊಳ್ಳಿಸಿ ಊಟ ಮಾಡಿಸಿ ನನ್ನ ಸಂಘದ ಪ್ರತಿಯೊಂದು ಗಣವೇಶ ಸಮೇತ ಅವರನ್ನು ನೀಡುವುದರ ಮೂಲಕ ದಿನೇಶ್ ಅಮ್ಟೂರ್ ಅನ್ನುವ ಈ ಹೆಸರಿಗೆ ಒಂದು ಕಾರಣೀಭೂತರಾದ ಸ್ವಯಂ ಸೇವಕನಾಗಿ ಬೆಳೆಯಲು ಆಶೀರ್ವದಿಸಿದಂಥ ನನ್ನ ಮಾರ್ಗದರ್ಶಕರು, ಆತ್ಮೀಯರು, ನನ್ನ ಗುರುಗಳು, ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ನನಗೆ ವಿದ್ಯಾರ್ಜನೆ ಮಾಡಿದಂಥ ಗುರುಗಳಾದ ಗೋಪಾಲ್ ಶ್ರೀಮಾನು ನನ್ನ ಅವರನ್ನು ಈ ಗುರುಪೂರ್ಣಿಮೆಯ ಒಂದು ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಅವರನ್ನು ಇವತ್ತೊಂದು ಗುರುವಂದನೆ ಕಾರ್ಯಕ್ರಮ ಮಾಡಲಿಕ್ಕಿದೆ. ನಮಗೆ ಭಾರತೀಯ ಜನತಾ ಪಾರ್ಟಿಯ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕರಲ್ಲಿ ಆ ಒಂದು ಕಾರ್ಯಕ್ರಮ ಇತ್ತು. ಆದರೆ ಈ ಸಲ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆ ಮೇರೆಗೆ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ narendra modi ಕಲ್ಪನೆ, ಆ ಕಲ್ಪನೆಯ ಮೂಲಕ ಪ್ರತಿಯೊಂದು ಈ ದಿನವನ್ನು.